Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಜೂನಿಯರ್ ಕಾಲೇಜು ಆವರಣದಲ್ಲಿ ಕಬಡ್ಡಿ ಕ್ರೀಡಾಪಟುಗಳಿಂದ ಹಮ್ಮಿಕೊಳ್ಳಲಾಗಿದ್ದ ಹೊನಲು ಬೆಳಕಿನ ಪ್ರೊ ಕಬಡ್ಡಿ ಶಿವಗಂಗಾ ಕಪ್ 2024ಕ್ಕೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವಗಂಗಾ ಬಸವರಾಜ್ ಚಾಲನೆ ನೀಡಿದರು. ಈ ಕಬಡ್ಡಿ ಪಂದ್ಯಾವಳಿಯಲ್ಲಿ ಒಟ್ಟು 8 ತಂಡಗಳು ಭಾಗವಹಿಸಿದ್ದು, ತಾಲೂಕಿನ ಎಲ್ಲ ಭಾಗದ ಗ್ರಾಮೀಣ ಪ್ರದೇಶದ ಕಬಡ್ಡಿ ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶ್ರೀಕಾಂತ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕುಶಾಲ್ ಹಾಗೂ ಇತರರು ಹಾಜರಿದ್ದರು.
ಈಗಾಗಲೇ ಶಿವಗೆ ಸಾಕಷ್ಟು ಅಭಿಮಾನಿ ಬಳಗವೇ ಹುಟ್ಟಿಕೊಂಡಿದೆ. ಅಲ್ಲಿ ಬಂತು ಏಕಲ. ಅಂತಿಮ 4 ನಿಮಿಷದ ಪಂದ್ಯಾಟ, ಕೊನೆಯ 240 ಸೆಕೆಂಡಿನ ಪಂದ್ಯಾಟ ಬಾಕಿ ಉಳಿದುಕೊಳ್ತಾ ಇದೆ. ದಾಳಿಯಲ್ಲಿ ಹೆಜ್ಜೆ ಸಂಖ್ಯೆ 9ರ ಸಂಪತ್ತನನ್ನು ಪರಿಚಯಿಸಿಕೊಳ್ತಾ ಇದ್ದಾರೆ. ಇಲ್ಲಿ ಬಾಕ್ ಲೈನ್ ಸಮೀಪದಲ್ಲಿ ಕಾಮನ್ನು ಪರಿಚಯಿಸಿಕೊಳ್ತಾ ಇದ್ದಾರೆ. ಸೂಪರ್ ಟ್ಯಾಕಲ್ ಆಗಿರುವಂತಹ ಸಂದರ್ಭ, ಸ್ಪಷ್ಟ ಅಂಕದ ಮುನ್ನಡೆಯಲ್ಲಿರುವಂತಹ ತಂಡ ಸಮಯದ. ಅಂತಿಮ 3 ನಿಮಿಷದ ಪಂದ್ಯಾಟ, ಕೊನೆಯ 180 ಸೆಕೆಂಡಿನ ಪಂದ್ಯಾಟ ಬಾಕಿ ಉಳಿದುಕೊಳ್ತಾ ಇದೆ. ದಾಳಿಯಲ್ಲಿ ಹೆಜ್ಜೆ ಸಂಖ್ಯೆ 29ರ.